ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ దేవుಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ಜಗದ್ಭ್ರಾಂತಿ ಪ್ರತಿಪಾದನವೆಂಬ 18ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಒಂದೆರಡು ಸರ್ಗಗಳಿಂದ ವಸಿಷ್ಠರು ಶ್ರೀರಾಮನಿಗೆ ಮಂಡಪೋಪಾಖ್ಯಾನವನ್ನು ಹೇಳುತ್ತಿರುವರು. ಈ ಆಖ್ಯಾನದಲ್ಲಿ ಪದ್ಮರಾಜನೆಂಬ ರಾಜನಿಗೆ, ಪದ್ಮನೆಂಬ ರಾಜನಿಗೆ ಲೀಲೆ ಎಂಬ ವಿಲಾಸಿನಿಯಾದ ರಾಣಿ ಇರುತ್ತಾಳೆ. ಇಬ್ಬರೂ ಸಕಲಗುಣ ಸಂಪನ್ನರಾಗಿರುತ್ತಾರೆ. ಆ ಲೀಲೆಗೆ ತಾನು ಚಿರಕಾಲ ಈ ಸುಖವನ್ನು ಅನುಭವಿಸುತ್ತಿರಬೇಕೆಂಬ ಆಶಯವಿದ್ದರೂ ಕೂಡ ಮುಂದೆ ಪದ್ಮರಾಜನು ಕಾಲಾಂತರದಲ್ಲಿ ಮರಣ ಹೊಂದಿದಾಗ ಆಕೆ ಆಸರೆ ಕಳೆದುಕೊಂಡ ಬಳ್ಳಿಯಂತೆ ಒಣಗಿ ಹೋಗುತ್ತಾಳೆ. ಆಗ ಸರಸ್ವತೀ ದೇವಿಯು ಅವಳ ಬಳಿಗೆ ಬಂದು ಆಕೆಯ ಗಂಡನನ್ನು ಪುಷ್ಪರಾಶಿಗಳಿಂದ ಮುಚ್ಚಿದರೆ ಆತನು ಪುನಃ ಜೀವಂತನಾಗುವನು ಎಂದು ಹೇಳಿದ್ದನ್ನು ಕೇಳಿ ಆ ಲೀಲೆಯು ಹಾಗೆಯೇ ಮಾಡುತ್ತಾಳೆ. ನಂತರ ಜ್ಞಪ್ತಿ ದೇವಿಯನ್ನು ನೆನಪಿಸಿಕೊಂಡು ತಾನು ರಾಜನು ಎಲ್ಲಿರುವನು ಎಂಬುದನ್ನು ನೋಡಬೇಕು ಎಂದಾಗ ದೇವಿಯು ಆಕೆಗೆ ನಿರ್ವಿಕಲ್ಪ ಸಮಾಧಿಯನ್ನು ಕರುಣಿಸಿ ಆ ಮೂಲಕ ಆಕೆಯು ವ್ಯೋಮ ಅಂದರೆ ಆ ಲೀಲಾದೇವಿಯು ವ್ಯೋಮರೂಪಳಾಗಿ ರಾಜನ ಪ್ರಸ್ತುತ ಇರುವಿಕೆಯನ್ನು ನೋಡುವಂತೆ ಅನುಗ್ರಹಿಸುತ್ತಾಳೆ. ಆಗ ಲೀಲೆಯು 16 ವಯಸ್ಸಿನ ಪದ್ಮರಾಜನು ತನ್ನೆಲ್ಲ ಆಸ್ಥಾನಿಕರಿಂದ ಸುತ್ತುವರಿದಿರುವುದನ್ನು ನೋಡಿ ದಿಗ್ಭ್ರಾಂತಳಾಗಿ ಸಮಾಧಿಯಿಂದ ಎಚ್ಚೆತ್ತು ಎಲ್ಲ ಆಸ್ಥಾನಿಕರಿಗೂ ಬರ ಹೇಳುತ್ತಾಳೆ. ಈಗ ಎಲ್ಲ ಆಸ್ಥಾನಿಕರು ಅವಳು ಕರೆದ ಸಭೆಗೆ ಹಾಜರಾಗಿದ್ದಾರೆ. ವಸಿಷ್ಠರು ಕಥೆಯನ್ನು ಮುಂದುವರಿಸುತ್ತಾ ಹೇಳುತ್ತಾರೆ, ದುಃಖವನ್ನು ಕೊಡುತ್ತಿರುವ ಚಿತ್ತವನ್ನು ಇಂತು ವಿನೋದಗೊಳಿಸುವೆನೆಂದು ಸಭಿಕರಿಗೆ ಹೇಳಿ ಆಸ್ಥಾನದಿಂದೆದ್ದು ತನ್ನ ಅಂತಃಪುರವನ್ನು ಪ್ರವೇಶಿಸಿ ಅಲ್ಲಿ ಮಂಡಪದಲ್ಲಿ ಹೂವಿನ ರಾಶಿಯಲ್ಲಿರುವ ಗಂಡನ ಮಗ್ಗುಲಲ್ಲಿ ಕುಳಿತು ಮನಸ್ಸಿನಲ್ಲಿಯೇ ಯೋಚಿಸಿದಳು. ಎಲ್ಲ ಇದೇನು ಈ ವಿಚಿತ್ರವಾದ ಮಾಯೆ? ನಮ್ಮ ನಗರದಲ್ಲಿರುವ ಜನರೆಲ್ಲರೂ ಹೊರಗೂ ಒಳಗೂ ಕೂಡ ಅಲ್ಲಿರುವಂತೆಯೇ, ಅಂದರೆ ಈಗಾಗಲೇ ಪದ್ಮರಾಜನು ಮರಣ ಹೊಂದಿ ಯಾವ ಲೋಕದಲ್ಲಿ ಇರುವನೋ ಅಲ್ಲಿಯೂ ಕೂಡ ಆತ ರಾಜನಾಗಿ ರಾಜ್ಯಭಾರ ಮಾಡುತ್ತಿರುವನು, ಅಲ್ಲಿಯೂ ಕೂಡ ಈ ಜನರೆಲ್ಲರೂ ಇದ್ದಾರೆ. ಹಾಗೆ ನೋಡಿದರೆ ಆ ಜನರೆಲ್ಲರೂ ಇಲ್ಲಿಯೂ ಇದ್ದಾರೆ. ಜನರೆಲ್ಲರೂ ಹೊರಗೂ ಒಳಗೂ ಕೂಡ ಅಲ್ಲಿರುವಂತೆಯೇ ಇಲ್ಲಿಯೂ ಇರುವರಲ್ಲ. ಅಲ್ಲಿ ನಾನು ನೋಡಿದ ಗಿರಿಗಳು ಇಲ್ಲಿರುವ ಗಿರಿಗಳಂತೆಯೇ ತಾಲ ತಮಾಲ ಹಿಂತಾಲ ಮಾಲೆಗಳಿಂದ ಅಲಂಕೃತವಾಗಿರುವವಲ್ಲ. ಅಲ್ಲಿರುವಂತೆಯೇ ಎಲ್ಲವೂ ಇಲ್ಲಿಯೂ ಇರುವವು ಎಂದ ಮೇಲೆ ಈ ಮಾಯೆಯು ಎಷ್ಟು ದೊಡ್ಡದು. ಕನ್ನಡಿಯಲ್ಲಿಯೂ ಹೊರಗೂ ಒಂದೇ ಶೈಲವನ್ನು ಕಾಣುವಂತೆ ಚಿತ್ತವೆಂಬ ಕನ್ನಡಿಯಲ್ಲಿಯೂ ಹೊರಗೂ ಈ ಸೃಷ್ಟಿಯು ಕಾಣುವುದು. ಹೀಗೆ ಒಳಗೊಂದು ಹೊರಗೊಂದು ಕಾಣುತ್ತಿರುವ ಈ ಎರಡು ಸೃಷ್ಟಿಗಳಲ್ಲಿ ಭ್ರಾಂತಿಮಯವಾದುದು, ಪ್ರಾತಿಭಾಸಿಕವಾದುದು ಯಾವುದು, ಪಾರಮಾರ್ಥಿಕವಾದುದು ಯಾವುದು? ಇದನ್ನು ಸರಸ್ವತೀ ದೇವಿಯನ್ನು ಸಮಾರ್ಚನೆ ಮಾಡಿ ಕೇಳಿ ನಿಸ್ಸಂಶಯವಾಗುವಂತೆ ತಿಳಿದುಕೊಳ್ಳುವೆನು ಎಂದು ನಿಶ್ಚಯಿಸಿಕೊಂಡು ಆ ದೇವಿಯನ್ನು ಆಗಲೇ ಪೂಜಿಸಿದಳು.
ಕುಮಾರಿಕಾ ರೂಪಧಾರಿಣಿಯಾಗಿ ಪ್ರತ್ಯಕ್ಷಳಾದ ದೇವಿಯನ್ನು ಕಂಡಳು. ದೇವಿಯನ್ನು ಭದ್ರಾಸನದಲ್ಲಿ ಕುಳ್ಳಿರಿಸಿ ತಾನು ಎದುರಿಗೆ ಕುಳಿತು ಪರಮಾರ್ಥ ಸ್ವರೂಪಳಾದ ಆ ಮಹಾಶಕ್ತಿಯನ್ನು ಹೀಗೆ ಕೇಳಿದಳು. ಲೀಲೆಯು ಕೇಳುತ್ತಿದ್ದಾಳೆ, ಎಲವು ದೇವಿಯೇ, ಉತ್ತಮರಾದವರು ಯಾರನ್ನು ಅನುಗ್ರಹಿಸಬೇಕೆಂದಿರುವರೋ ಅವರ ದುಃಖವನ್ನು ವಹಿಸಿಕೊಳ್ಳುವರಲ್ಲವೇ? ಈ ನಿಯಮವನ್ನು ಸರ್ಗಾದಿಯಲ್ಲಿ ಸ್ಥಾಪಿಸಿದವಳು ನೀನೇ ಅಲ್ಲವೇ? ಅದರಿಂದ ನಮ್ರಳಾಗಿ ನಾನು ಕೇಳುವುದನ್ನು ಎಲವು ಪರಮೇಶ್ವರಿಯೇ ಅದನ್ನು ಹೇಳು. ನೀನು ಮೊದಲು ಮಾಡಿರುವ ಅನುಗ್ರಹವು ನನ್ನಲ್ಲಿ ಸಂಪೂರ್ಣವಾಗಿ ಫಲಿಸಲಿ. ಜಗತ್ತೆಂಬ ಈ ಕನ್ನಡಿಯು ಆಕಾಶಕ್ಕಿಂತಲೂ ನಿರ್ಮಲವಾಗಿರುವುದು. ಇದರಲ್ಲಿ ಕೋಟಿ ಕೋಟಿ ಯೋಜನಗಳೂ ಕೂಡ ಸಣ್ಣ ಅವಯವಗಳಂತಿರುವವು. ವಾಚಾಂ ಅಗೋಚರವಾದ ಜ್ಯೋತಿರ್ಘನವು ಅಮೂರ್ತವಾದುದರಿಂದ ಮೃದುವು ತಾಪವನ್ನು ನಿಶೇಷವಾಗಿ ಉಪಶಮನ ಮಾಡುವುದರಿಂದ ಸುಶೀತಲವೋ ಆಗಿ ಅಚೇತ್ಯ ಚಿತ್ತೆಂಬ ಹೆಸರಿನಿಂದ ವಿಖ್ಯಾತವಾಗಿರುವ ನಿರ್ಭಿತ್ತಿಯೊಂದು ಎಲ್ಲದಕ್ಕೂ ಮೊದಲು ಇದ್ದಂತೆಯೇ ಇರುವುದು. ದಿಕ್ಕು, ಕಾಲ, ಕಾರ್ಯ, ಕಲನ, ಆಕಾಶ, ಪ್ರಕಾಶ, ನಿಯತಿ, ಕ್ರಮ ಇವೆಲ್ಲವೂ ಆ ಚಿದಾದರ್ಶದಲ್ಲಿ ದೇಶಕಾಲ ಪರಿಚ್ಛಿನ್ನವಾದ ಪರಿಣಿತಿಯನ್ನು ಹೊಂದಿ ಕಾಣುವವು. ತ್ರಿಜಗತ್ತುಗಳು ಕೂಡ ಬಿಂಬ ಪ್ರತಿಬಿಂಬಗಳಾಗಿ ಹೊರಗೂ ಒಳಗೂ ಇರುವವಲ್ಲ. ಇದರಲ್ಲಿ ಯಾವುದು ಕೃತ್ರಿಮವೋ ಯಾವುದು ಅಕೃತ್ರಿಮವೋ? ಆಗ ದೇವಿಯು ಹೇಳುತ್ತಾಳೆ, ಸುಂದರಿ, ಈ ಸೃಷ್ಟಿಯು ಅಕೃತ್ರಿಮವು ಹೇಗೆ ಎಂಬುದನ್ನು ಹೇಳು. ಹಾಗೆಯೇ ಕೃತ್ರಿಮವೆನ್ನುವುದು ಎಂಥದು ಎಂಬುದನ್ನು ಯಥಾವತ್ತಾಗಿ ಹೇಳು ಎಂದು ಕೇಳುತ್ತಾಳೆ. ಏಕೆಂದರೆ ಲೀಲಾದೇವಿಯು ಈ ಲೀಲೆಯು ಈಗಾಗಲೇ ಗೊಂದಲದಲ್ಲಿ ಮುಳುಗಿದ್ದಾಳೆ. ಆಕೆ ಸತ್ತು ಈಗಾಗಲೇ ಬೇರೆ ಲೋಕದಲ್ಲಿ ಇರುವನು ಎಂದುಕೊಂಡಿದ್ದ ತನ್ನ ಗಂಡನು ಅಲ್ಲಿಯೂ ರಾಜನಾಗಿ ಇದೇ ಆಸ್ಥಾನಿಕರೊಂದಿಗೆ ಇದೇ ರೀತಿಯಾದಂತಹ ರಾಜಾಸ್ಥಾನದಲ್ಲಿ ಕುಳಿತಿದ್ದಾನೆ. ಹಾಗೆ ನೋಡಿದರೆ ಆ ಎಲ್ಲ ಆಸ್ಥಾನಿಕರು ಇನ್ನೂ ಇಲ್ಲಿಯೇ ಇದ್ದಾರೆ, ಈ ಲೋಕದಲ್ಲಿಯೇ ಇದ್ದಾರೆ. ಇವೆರಡರ ನಡುವೆ ಯಾವುದು ನಿಜವಾದದ್ದು, ಯಾವುದು ಕೃತ್ರಿಮವಾದದ್ದು ಎಂಬ ಗೊಂದಲದಲ್ಲಿದ್ದಾಳೆ. ಅದನ್ನು ಸರಸ್ವತಿ ದೇವಿಯಲ್ಲಿ ಕೇಳಿದಾಗ ಆಕೆಯೂ ಕೂಡ ಯಾವುದನ್ನು ನೀನು ಕೃತ್ರಿಮ ಎನ್ನುತ್ತಿರುವೆ, ಯಾವುದು ಅಕೃತ್ರಿಮವೋ ಹೇಳು ಎನ್ನುತ್ತಾಳೆ. ಆಗ ಲೀಲೆಯು ಹೇಳುತ್ತಾಳೆ, ದೇವಿ, ನಾನು ಹೇಗೆ ಇರುವೆನೋ ನೀನು ಹೇಗೆ ಇರುವೆಯೋ ಎಲ್ಲವೋ ಅಂಬಿಕೆ ಹಾಗೆ ಇರುವುದು ಅಕೃತ್ರಿಮವೆಂದು ಎಲೆ ದೇವೇಶಿಯೇ ನಾನು ತಿಳಿದುಕೊಂಡಿರುವೆನು. ಅಂದರೆ ಅದು ಸತ್ಯವಾದುದು ಎಂದು ನಾನು ತಿಳಿದುಕೊಂಡಿರುವೆನು, ಅಕೃತ್ರಿಮವಾದುದು. ನಾನು ನನ್ನ ಗಂಡನು ಇದ್ದಂತೆ ಕಂಡ ಸೃಷ್ಟಿಯು ಯಾವುದೋ ಅದು ದೇಶ ಕಾಲಾದಿಗಳಿಂದ ವ್ಯವಹರಿಸಲು ಅಸಾಧ್ಯವಾದುದರಿಂದ, ಏಕೆಂದರೆ ಆ ರಾಜ ಈಗಾಗಲೇ ಮೃತನಾಗಿದ್ದಾನೆ, ಆತನನ್ನು ನೋಡಿ ಬರುವುದು ಸಾಧ್ಯವೇ ಇಲ್ಲ. ಅದು ಕೇವಲ ನಿರ್ವಿಕಲ್ಪ ಸಮಾಧಿಯಲ್ಲಿ ಮಾತ್ರವೇ ಕಾಣಲು ಸಾಧ್ಯವಾದುದು. ಅದು ದೇಶ ಕಾಲಾದಿ ವ್ಯವಹರಿಸಲು ಅಸಾಧ್ಯವಾದುದರಿಂದ ಅದು ಶೂನ್ಯವೋ, ಆ ರಾಜನು ಇರುವುದು ಕೃತ್ರಿಮವೋ ಎಂದು ನಾನು ತಿಳಿಯುವೆನು.
ಆಗ ದೇವಿಯು ಹೇಳುತ್ತಾಳೆ, ಅಕೃತ್ರಿಮವಾದ ಸೃಷ್ಟಿಯಿಂದ ಕೃತ್ರಿಮವಾದ ಸೃಷ್ಟಿಯು ಎಂದಿಗೂ ಹುಟ್ಟುವುದಿಲ್ಲ. ಯಾವಾಗಲೂ ಕಾರಣಕ್ಕೆ ಸದೃಶವಲ್ಲದ ಕಾರ್ಯವು ಅಕಾರಣದಿಂದ ಎಲ್ಲಿಯೂ ಯಾವಾಗಲೂ ಆಗುವುದೇ ಇಲ್ಲ. ಅಕೃತ್ರಿಮವಾದ ಸೃಷ್ಟಿಯಿಂದ ಕೃತ್ರಿಮವಾದ ಸೃಷ್ಟಿ ಎಂದಿಗೂ ಹುಟ್ಟುವುದಿಲ್ಲ. ಈಗ ಲೀಲೆಯು ಕೇಳುತ್ತಾಳೆ, ಅಂಬಿಕೆ, ಕಾರಣಕ್ಕಿಂತ ವಿಲಕ್ಷಣವಾದ ಕಾರ್ಯವೂ ಉಂಟು. ನೀರನ್ನು ತರುವುದಕ್ಕೆ ಆಗದ ಮಣ್ಣಿನಿಂದಲೇ ನೀರನ್ನು ತರುವುದಕ್ಕೆ ಆಗುವ ಘಟವೂ ಹುಟ್ಟುವುದಲ್ಲವೇ? ಬರೀ ಮಣ್ಣಿನಲ್ಲಿ ನೀರನ್ನು ಹಿಡಿದುಕೊಂಡು ಬರಲು ಸಾಧ್ಯವೇ? ಸಾಧ್ಯವಿಲ್ಲ. ಅದೇ ಮಣ್ಣಿನಿಂದ ಮಾಡಿದ ಘಟ ಸುಟ್ಟ ಮಡಕೆಯಲ್ಲಿ ನೀರನ್ನು ಹೊತ್ತುಕೊಂಡು ಬರಬಹುದಲ್ಲವೇ? ಮಣ್ಣು ಘಟ ಎರಡರಲ್ಲಿಯೂ ಇರುವ ದ್ರವ್ಯವು ಒಂದೇ, ಆದರೆ ಅವುಗಳಿಂದ ಆಗುವ ಕ್ರಿಯೆಯು ಬೇರೆ ಬೇರೆ. ಕ್ರಿಯಾಭೇದದಿಂದ ದ್ವೈತವಿದ್ದಂತೆ ತೋರಿದರೂ ಸತ್ತಾಭೇದವಿಲ್ಲವಾಗಿ, ಏಕೆಂದರೆ ಆ ಎರಡೂ ಮಡಿಕೆಗಳಲ್ಲಿ ಇರುವುದು ಹಸಿ ಮಣ್ಣಿನ ಮಡಿಕೆಯಾಗಲಿ ಸುಟ್ಟ ಮಡಿಕೆಯೇ ಆಗಲಿ ಎರಡರಲ್ಲಿಯೂ ಇರುವುದು ಮಣ್ಣೇ, ಆದ್ದರಿಂದ ಅದು ಅದ್ವೈತವು. ಆಗ ದೇವಿಯು ಹೇಳುತ್ತಾಳೆ, ಸಹಕಾರಿ ಕಾರಣಗಳ ಸಹಾಯದಿಂದ ಯಾವ ಕಾರ್ಯವಾಗುವುದೋ ಅಲ್ಲಿ ಮುಖ್ಯ ಕಾರಣಕ್ಕೆ ವಿಲಕ್ಷಣವಾಗಿರುವ ವೈಚಿತ್ರ್ಯವೊಂದು ಕಂಡುಬರುವುದು. ಸಹಕಾರಿ ಕಾರಣಗಳ ಸಹಾಯದಿಂದ ಯಾವ ಕಾರ್ಯವಾಗುವುದೋ ಅಲ್ಲಿ ಮುಖ್ಯ ಕಾರಣಕ್ಕೆ ವಿಲಕ್ಷಣವಾಗಿರುವ ವೈಚಿತ್ರ್ಯವೊಂದು ಕಂಡುಬರುವುದು. ನೀನು ಕಂಡ ರಾಜ ಸೃಷ್ಟಿಗೆ ಪೃಥಿವ್ಯಾದಿಗಳಲ್ಲಿ ಯಾವುದು ಕಾರಣವಾಗಿತ್ತು, ಯಾವ ಭೂಮಂಡಲದಿಂದ ಅದು ಹುಟ್ಟಿತು ಎಂಬುದನ್ನು ಸುಮುಖಿಯೇ ಹೇಳು. ಇಲ್ಲಿಂದ ಈ ಭೂಮಿಯಿಂದ ಮೇಲಕ್ಕೆ ಹಾರಿದೆವಲ್ಲ, ಆಗ ಭೂತಲವು ಎಲ್ಲಿಗೆ ಹೋಯಿತು? ಕಾರಣದಲ್ಲಿ ಸಹಕಾರಿ ಕಾರಣಗಳು ಯಾವುವು? ಕಾರಣಗಳಿಲ್ಲದೆಯೇ ಸಹಕಾರಿ ಹುಟ್ಟುವುದಾದರೆ ಅದಕ್ಕೆ ಪೂರ್ವ ಕಾರಣವಿರಬೇಕು. ಹಾಗಲ್ಲದೆ ಇನ್ನು ಬೇರೆ ಯಾವುದರಿಂದಲೂ ಆಗುವುದಿಲ್ಲ ಎನ್ನುವುದು ಎಲ್ಲರಿಗೂ ಗೊತ್ತು. ಈಗ ಲೀಲೆಯು ಹೇಳುತ್ತಾಳೆ, ಗಂಡನ ಸಂಬಂಧವಾದ ನನ್ನ ಸ್ಮೃತಿಯೇ, ಗಂಡನಿಗೆ ಸಂಬಂಧಿಸಿದಂತೆ ನನ್ನ ಸ್ಮೃತಿಯೇ ವಿಸ್ತಾರವಾಗಿ ಬೆಳೆಯಿತು. ದೇವಿ, ಆ ಭರ್ತೃ ಸ್ವರ್ಗದಲ್ಲಿ ಸ್ಮೃತಿಯೇ ಕಾರಣವೆಂದು ನನ್ನ ನಿಶ್ಚಯವು. ಅಂದರೆ ನಿರ್ವಿಕಲ್ಪ ಸಮಾಧಿಯಲ್ಲಿ ಯಾವ ಆಸ್ಥಾನದಲ್ಲಿ 16ನೇ ವಯಸ್ಸಿನವನಾಗಿ ಆ ರಾಜನು ಕುಳಿತಿದ್ದನೋ, ಎಲ್ಲ ಆಸ್ಥಾನಿಕರು ಅಲ್ಲಿದ್ದರು, ಆ ರಾಜನು ಭೂಪಾಲನೆಯಲ್ಲೂ ಅಲ್ಲಿ ಮಾಡುತ್ತಿದ್ದನೋ, ಅದು ಕೇವಲ ಆ ಲೀಲೆಯ ಸ್ಮೃತಿಯಲ್ಲಿ ಇರುವಂತಹುದು. ಆಕೆಯ ಸ್ಮೃತಿಯಲ್ಲಿ ಇರುವಂತಹುದೇ ವಿಸ್ತಾರವಾಗಿ ಆಕೆ ಆ ರಾಜನನ್ನು ಕಂಡಂತೆ ಭಾಸವಾಗಿದೆ. ಆಗ ದೇವಿಯು ಹೇಳುತ್ತಾಳೆ, ಸ್ಮೃತಿಯು ಆಕಾಶ ರೂಪವಾದುದು, ಅದರಿಂದ ಹುಟ್ಟಿದುದು ಹಾಗೆಯೇ ಇರಬೇಕು. ನೀನು ಕಂಡ ಭರ್ತೃ ಸರ್ಗವು, ಅಂದರೆ ನೀನು ಕಂಡ ನಿನ್ನ ಗಂಡನ ಲೋಕವು ಭರ್ತೃ ಸರ್ಗವು ಸ್ಮೃತಿಯಂತೆಯೇ ವ್ಯೋಮವಾಗಿಯೇ, ಅಂದರೆ ಶೂನ್ಯವಾಗಿಯೇ ಇರಬೇಕಲ್ಲವೇ? ನೆನಪಿನಂತೆಯೇ ಶೂನ್ಯವಾಗಿಯೇ ಇರಬೇಕಲ್ಲವೇ? ಆಗ ಲೀಲೆಯು ಹೇಳುತ್ತಾಳೆ, ಗಂಡನ ಸಂಬಂಧವಾದ ನನ್ನ ಸ್ಮೃತಿಯು ಕಾರಣವಾಗಿ ಸ್ಮೃತ್ಯಾಕಾಶವಾಗಿ ಆ ಸರ್ಗವನ್ನು ಕಂಡನು. ಹಾಗೆಯೇ ಈ ಸರ್ಗವೂ ಆಕಾಶಮಯವೇ? ಆ ಸರ್ಗವು ಇದಕ್ಕೆ ನಿದರ್ಶನವೆನ್ನಬಹುದೇ? ಏಕೆಂದರೆ ಆಕೆ ತನ್ನ ಸತ್ತು ಹೋಗಿರುವ ತನ್ನ ಗಂಡನು ಸಿಂಹಾಸನದಲ್ಲಿ ಕುಳಿತು ರಾಜ್ಯಪಾಲನೆ ಮಾಡುತ್ತಿರುವಂತೆ ಕಂಡುದಕ್ಕೆ ಕಾರಣ ತನ್ನ ಸ್ಮೃತಿಯಲ್ಲಿ ಇರುವಂತಹ ತನ್ನ ಸ್ಮೃತಿಯೇ ವಿಸ್ತಾರವಾಗಿ ಕಂಡಿದ್ದು. ಅದಕ್ಕೆ ಹೋಲಿಸಿದರೆ ಈಗ ನಾನು ಇರುವ ಸರ್ಗವು ಅದೇ ರೀತಿ ಆಕಾಶಮಯವೇ? ಆ ಸ್ಮೃತಿಯಲ್ಲಿ ವಿಸ್ತಾರವಾದ ಜಗತ್ತು ವ್ಯೋಮಾಕಾರವಾಗಿ ಶೂನ್ಯವಾಗಿದ್ದರೆ ಈಗ ನಾನು ಪ್ರಸ್ತುತದಲ್ಲಿ ಅಕೃತ್ರಿಮವೆಂದು, ಸಹಜವೆಂದು, ಸತ್ಯವಾದದೆಂದು ತಿಳಿದುಕೊಂಡಿರುವ ಈ ಜಗತ್ತೂ ಕೂಡ ಅದೇ ರೀತಿ ಆಕಾಶಮಯವೇ? ಈಗ ಶ್ರೀದೇವಿಯು ಹೇಳುತ್ತಾಳೆ, ವತ್ಸೆ, ನೀನು ಕಂಡ ಭರ್ತೃ ಸರ್ಗವು ಅಸತ್ತೇ ಆದರೂ ಸರ್ಗರೂಪವಾಗಿ ನಿನಗೆ ಕಂಡಿತಲ್ಲವೇ? ಅಂದರೆ ನಿಜವಾಗಿಯೂ ಇರುವಂತೆಯೇ ನಿನಗೆ ಕಂಡಿತಲ್ಲವೇ? ಹಾಗೆಯೇ ಇದೂ ಕೂಡ, ಅಂದರೆ ನೀನು ಈಗ ಇರುವ ಜಗತ್ತೂ ಕೂಡ ಅಸತ್ತೇ ಆದರೂ ಸತ್ತಿನಂತೆ ಕಾಣಿಸುತ್ತಿರುವುದು ಎಂಬುದು ನನಗೆ ತಿಳಿಯುತ್ತಿರುವುದು. ಆಗ ಲೀಲೆಯು ಹೇಳುತ್ತಾಳೆ, ಈ ಗಂಡನ ಇರುವಿಕೆಯೇ ಕಾರಣವಾಗಿ ಅಮೂರ್ತವು ಭ್ರಮಾತ್ಮಕವೂ ಆದ ಇನ್ನೊಂದು ಸರ್ಗವು ಹೇಗೆ ಹುಟ್ಟಿತು ಎಂಬುದನ್ನು ಜಗತ್ತು ಸತ್ಯ ಎಂಬ ಭ್ರಮೆಯು ನಿವೃತ್ತಿಯಾಗುವಂತೆ ನನಗೆ ತಿಳಿಯ ಹೇಳು. ಅಂದರೆ ಈಗ ನಾನು ಇರುವ ಜಗತ್ತು ಅಸತ್ಯ, ಅಂದರೆ ಈಗಿರುವ ಜಗತ್ತನ್ನು ಅಕೃತ್ರಿಮವಾದುದು, ಅದು ಸತ್ಯವಾದುದು ಎಂಬ ಭ್ರಮೆಯಲ್ಲಿ ನಾನಿದ್ದೇನೆ. ಅದು ನಿವೃತ್ತಿಯಾಗುವಂತೆ ನನ್ನ ಗಂಡನು ಇರುವ ಲೋಕವನ್ನು ಯಾವುದನ್ನು ನೋಡಿದೆನೋ ಅದು ಅಕೃತ್ರಿಮವಾದುದು, ಅದು ಕೇವಲ ನನ್ನ ಚಿತ್ತದಲ್ಲಿ ಮಾತ್ರ ಇರುವಂತಹುದು ಎಂಬುದು ನನಗೆ ಮನವರಿಕೆಯಾಗಿದೆ. ಆದರೆ ನೀನು ಹೇಳುತ್ತಿರುವೆ, ಈಗ ನೀನು ಇರುವ ಲೋಕವೂ ಕೂಡ ಅದೇ ರೀತಿ ಅದು ಅಕೃತ್ರಿಮವಲ್ಲ, ಅದೂ ಕೂಡ ಶೂನ್ಯವೇ ಎಂದು ಹೇಳುತ್ತಿರುವೆ. ಅದು ಮನವರಿಕೆಯಾಗುವಂತೆ ಮಾಡು ಎಂದು ಕೇಳುತ್ತಿದ್ದಾಳೆ. ಆಗ ದೇವಿಯು ಹೇಳುತ್ತಾಳೆ, ಹಿಂದಿನ ಸ್ಮೃತಿಯಿಂದ ಭ್ರಾಂತಿ ಮಾತ್ರಾತ್ಮಕವಾಗಿ ನೀನು ಕಂಡ ಸರ್ಗವು ಹೇಗೆ ಹುಟ್ಟಿತೋ, ನೀನು ಸಮಾಧಿಯಲ್ಲಿ ಇದ್ದಾಗ ನಿನ್ನ ಸ್ಮೃತಿಯಿಂದ ನೀನು ಕಂಡ ಸರ್ಗವು, ನಿನ್ನ ಗಂಡನು ಇರುವಂತೆ ಕಂಡ ಸರ್ಗವು ಹೇಗೆ ಹುಟ್ಟಿತೋ ಹಾಗೆಯೇ ಸ್ವಪ್ನ ಭ್ರಮಾತ್ಮಕವಾಗಿ ಈ ಸರ್ಗವು ತೋರುವುದು. ಅದನ್ನು ಹೇಳುವೆನು ಕೇಳು. ಚಿದಾಕಾಶದಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಸಂಸಾರ ಮಂಟಪವೊಂದಿರುವುದು. ಆಕಾಶದ ಬಣ್ಣದ ಗಾಜಿನ ತುಂಡನ್ನು ಆಕಾಶವು ಸುತ್ತುವರಿದಿರುವಂತೆ ಅದನ್ನು ಚಿದಾಕಾಶವೇ ಸುತ್ತಿಕೊಂಡಿರುವುದು. ನಿನ್ನ ಮನಸ್ಸಿನಲ್ಲಿರುವ ಆಕಾಶವೇ ಸುತ್ತಿಕೊಂಡಿರುವುದು. ಆ ಮಂಡಪಕ್ಕೆ ಮೇರುವೆ ಸ್ತಂಭವು, ದಿಕ್ಪಾಲಕರು ಅವರ ಪತ್ನಿಯರು ಎಂಬ ಗೊಂಬೆಗಳು, ಆ ಮಂಡಪದ ಸ್ತಂಭದಲ್ಲಿ ಉಂಟು. ಅದರಲ್ಲಿ 14 ಭುವನಗಳೆಂಬ ಹಳ್ಳಗಳೂ ಉಂಟು. ಅದಕ್ಕೆ ಸೂರ್ಯನೆಂಬ ದೀಪವು. ಒಂದು ಮೂಲೆಯಲ್ಲಿ ಪ್ರಾಣಿಗಳೆಂಬ ಗೆದ್ದಲು ಕಟ್ಟಿದ ಹುತ್ತಗಳುಳ್ಳ ಪರ್ವತವೆಂಬ ಮಣ್ಣು ಹೆಂಟೆಗಳು ಆ ಮಂಡಪದಲ್ಲಿ ಇರುವವು. ಹಲವು ಮಕ್ಕಳಿರುವ ಚತುರ್ಮುಖ ಬ್ರಹ್ಮನೆಂಬ ಮುದಿ ಬ್ರಾಹ್ಮಣನು ಅಲ್ಲಿ ಸೇರಿಕೊಂಡಿರುವನು. ಜೀವನ ಸಮೂಹಗಳೆಂಬ ಹುಳುಗಳು, ಆಕಾಶವೆಂಬ ಮೇಲು ಚಾವಣಿಯು ಕಪ್ಪು ಆಕಾಶದಲ್ಲಿರುವ ಸಿದ್ಧಾದಿಗಳ ಗುಂಪೆಂಬ ಸೊಳ್ಳೆಗಳ ಘುಮ್ ಘುಮ್ ಶಬ್ದವು ಅಲ್ಲುಂಟು. ಮೋಡಗಳೆಂಬ ಮನೆಯ ಹೊಗೆಯು ಸುತ್ತಿಕೊಂಡಿರುವ ತೂತಗಳು, ವಾತಮಾರ್ಗವೆಂಬ ಹೆಬ್ಬಿದಿರಿನಲ್ಲಿರುವ ದೇವತೆಗಳೆಂಬ ಕಿರೀಟಗಳು ಅಲ್ಲುಂಟು. ಅಂದರೆ ಈಗ ನಾವು ಕಾಣುತ್ತಿರುವ ಜಗತ್ತೆಂಬುದು ಯಾವುದುಂಟೋ ಅದನ್ನು ದೇವಿಯು ವರ್ಣಿಸುತ್ತಿರುವಳು. ಈಗ ನಾವು ಕಾಣುತ್ತಿರುವ ಜಗತ್ತೂ ಕೂಡ ಭ್ರಮೆಯೇ. ಸುರಾಸುರರೆಂಬ ಕೆಟ್ಟ ಹುಡುಗರ, ದೇವತೆಗಳು ದೈತ್ಯರು ಎಂಬ ಕೆಟ್ಟ ಹುಡುಗರ ಆಟಗಳ ಕಲಕಲ ನಾದವು, ಲೋಕಾಂತರಗಳು, ಪುರಗಳು, ಗ್ರಾಮಗಳು ಎಂಬ ಮಡಿಕೆಗಳು ತುಂಬಿರುವವು. ಸರಸ್ಸು, ನದಿ, ಸಮುದ್ರ ಮೊದಲಾಗಿ ನೀರು ಚಿಮುಕಿಸುವುದುಂಟು. ಪಾತಾಳ ಭೂತಲ ಸ್ವರ್ಗ ಭಾಗಗಳೆಂಬ ದೊಡ್ಡ ಪೊಟರೆ ಉಂಟು. ಅಲ್ಲಿ ಒಂದಾನೊಂದು ಆಕಾಶ ಕೋಟರೆಯಲ್ಲಿ ಶೈಲಗಳೆಂಬ ಮಣ್ಣಿನ ಹೆಂಟೆಗಳು ತುಂಬಿರುವ ಮೂಲೆಗಳಲ್ಲಿ ಗಿರಿಗ್ರಾಮಕವೆಂಬ ಹಳ್ಳವಿರುವುದು. ನದಿ, ಶೈಲ, ವನ ಇವು ಮುಚ್ಚಿಕೊಂಡಿರುವ ಆ ಗಿರಿಗ್ರಾಮದಲ್ಲಿ ಅಗ್ನಿಯನ್ನು ಇಟ್ಟುಕೊಂಡು, ಮಡದಿಯನ್ನು ಕಟ್ಟಿಕೊಂಡು, ಮಕ್ಕಳು ಮಾಡಿಕೊಂಡು, ಆರೋಗ್ಯ ಸಂಪನ್ನನು, ಹಾಲು ಕೊಡುವ ಹಸುಗಳುಳ್ಳವನು, ರಾಜ ಭಯರಹಿತನು, ಸರ್ವಾತಿಥಿಯು ಅಂದರೆ ಎಲ್ಲರನ್ನೂ ಅತಿಥಿಯಂತೆ ಆದರಿಸುವವನು, ಧರ್ಮಪರನು ಆದ ದ್ವಿಜನೊಬ್ಬನಿದ್ದನು. ಈ ರೀತಿಯಾಗಿ ನಮ್ಮ ಮನಸ್ಸಿನಲ್ಲೇ ಇರುವಂತಹ ಕಲ್ಪನಾತ್ಮಕವಾದಂತಹ ಜಗತ್ತನ್ನು ಕುರಿತಾಗಿ ಸರಸ್ವತಿ ದೇವಿಯು ಆ ಲೀಲಾದೇವಿಗೆ ವರ್ಣಿಸುತ್ತಿರುವಳು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ಉತ್ಪತ್ತಿ ಪ್ರಕರಣದಲ್ಲಿ ಜಗದ್ಭ್ರಾಂತಿ ಪ್ರತಿಪಾದನಾ ಎಂಬ 18ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.